ಭಾರತವು ಸುಮಾರು ನಾಲ್ಕು ಸಾವಿರ ವರ್ಷಗಳ ಇತಿಹಾಸವನ್ನು ಹೊಂದಿದ್ದು, ಈ ಸುದೀರ್ಘ ಅವಧಿಯಲ್ಲಿ ಅನೇಕ ಸಾಮ್ರಾಜ್ಯಗಳು ಮತ್ತು ರಾಜಮನೆತನಗಳು ಆಳ್ವಿಕೆ ನಡೆಸಿವೆ. ಭಾರತದ ಇತಿಹಾಸವು ಕಬ್ಬಿಣ ಯುಗದಿಂದ ಅಂದರೆ ಕ್ರಿಸ್ತಪೂರ್ವ ಹನ್ನೆರಡು ನೂರರಿಂದ ಪ್ರಾರಂಭವಾಗಿ ಅನೇಕ ರಾಜವಂಶಗಳ ಉಗಮ ಮತ್ತು ಪತನವನ್ನು ಕಂಡಿದೆ. ಎಲ್ಲ ನನ್ನ ಸ್ಪರ್ಧಾ ಮಿತ್ರರಿಗೂ ಅಕಾಡೆಮಿ Kannada ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಯಾರೆಲ್ಲ ನಮ್ಮ ಚಾನಲ್ ಹೊಸದಾಗಿ ನೋಡ್ತಿದ್ದೀರಾ, ಬೇಗನೆ ನಮ್ಮ ಚಾನಲ್ subscribe ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ವಿಡಿಯೋ ಇಷ್ಟ ಆದರೆ ಕೊನೆಗೊಂದು ಲೈಕ್ ಮಾಡಿ. ಬನ್ನಿ ವಿಡಿಯೋನ ಶುರು ಮಾಡೋಣ. ದಕ್ಷಿಣ ಭಾರತದ ರಾಜಮನೆತನಗಳು. ಮೊದಲಿಗೆ ಶಾತವಾಹನರು ಕ್ರಿಸ್ತಪೂರ್ವ ಎರಡು ನೂರ ಐವತ್ತರಿಂದ ಕ್ರಿಸ್ತ ಶಕ ಎರಡು ನೂರ ನಲವತ್ತರವರೆಗೆ ದಕ್ಷಿಣ ಭಾರತದಲ್ಲಿ ದೀರ್ಘವಾಲ್ ದೀರ್ಘಕಾಲ ಆಳ್ವಿಕೆ ನಡೆಸಿದ ಪ್ರಮುಖ ರಾಜವಂಶ ಇದು. ಕದಂಬರು ಕ್ರಿಸ್ತ ಶಕ ಮುನ್ನೂರ ನಲವತ್ತೈದರಿಂದ ಐದುನೂರ ನಲವತ್ತರವರೆಗೆ ಕರ್ನಾಟಕದ ಮೊದಲ ಪ್ರಮುಖ ರಾಜವಂಶ ಇದು. ಬನವಾಸಿ ಇವರ ರಾಜಧಾನಿಯಾಗಿತ್ತು. ಮುಂದಿನದಾಗಿ ಗಂಗರು ಕ್ರಿಸ್ತ ಶಕ ಮುನ್ನೂರ ಐವತ್ತರಿಂದ ಸಾವಿರವರೆಗೆ ಕರ್ನಾಟಕದಲ್ಲಿ ಅತಿ ದೀರ್ಘಕಾಲ ಆಳ್ವಿಕೆ ನಡೆಸಿದ ರಾಜವಂಶಗಳಲ್ಲಿ ಗಂಗರು ಪ್ರಮುಖರು. ಇವರ ಮೊದಲ ರಾಜಧಾನಿ ಕೋಲಾರ, ನಂತರ ತಲಕಾಡು. ಬಾದಾಮಿ ಚಾಲುಕ್ಯರು ಕ್ರಿಸ್ತ ಶಕ ಐದುನೂರ ನಲವತ್ತ್ಮೂರರಿಂದ ಕ್ರಿಸ್ತ ಶಕ ಏಳ್ನೂರ ಐವತ್ತ್ಮೂರರವರೆಗೆ ಕರ್ನಾಟಕದಲ್ಲಿ ಪ್ರಬಲ ಸಾಮ್ರಾಜ್ಯವನ್ನು ಸ್ಥಾಪಿಸಿದರು. ಬಾದಾಮಿಯು ಇವರ ರಾಜಧಾನಿಯಾಗಿತ್ತು. ಇವರ ವಾಸ್ತುಶಿಲ್ಪ ಶೈಲಿ ವಿಶಿಷ್ಟವಾಗಿದೆ. ರಾಷ್ಟ್ರಕೂಟರು ಕ್ರಿಸ್ತ ಶಕ ಏಳ್ನೂರ ಐವತ್ತ್ಮೂರರಿಂದ ಕ್ರಿಸ್ತ ಶಕ ಒಂಬತ್ನೂರ ಎಂಬತ್ತೆರಡರವರೆಗೆ ಮಾನ್ಯಖೇಟವನ್ನು ರಾಜಧಾನಿಯಾಗಿ ಮಾಡಿಕೊಂಡು ಆಳ್ವಿಕೆ ನಡೆಸಿದರು. ನೆಕ್ಸ್ಟು ಕಲ್ಯಾಣದ ಚಾಲುಕ್ಯರು ರಾಷ್ಟ್ರಕೂಟರ ನಂತರ ಅಧಿಕಾರಕ್ಕೆ ಬಂದವರು. ನೆಕ್ಸ್ಟ್ ಹೊಯ್ಸಳರು ದ್ವಾರಸಮುದ್ರ ಅಂದರೆ ಇಂದಿನ ಹಳೇಬೀಡು ಇವರ ರಾಜಧಾನಿಯಾಗಿತ್ತು. ಇವರು ಕಲಾ ಮತ್ತು ವಾಸ್ತುಶಿಲ್ಪ ಕೊಡುಗೆಗಳು ಗಮನಾರ್ಹವಾಗಿವೆ. ಚೋಳರು ದಕ್ಷಿಣ ಭಾರತದ ಪ್ರಮುಖ ರಾಜವಂಶಗಳಲ್ಲಿ ಚೋಳರು ಸಹ ಒಬ್ಬರು. ಇವರು ಬೃಹತ್ ಸಾಮ್ರಾಜ್ಯವನ್ನು ಕಟ್ಟಿದ್ದರು. ಚೇರರು ಮತ್ತು ಪಾಂಡ್ಯರು ಇವರು ಕೂಡ ದಕ್ಷಿಣ ಭಾರತದ ಪ್ರಮುಖ ರಾಜವಂಶಗಳಾಗಿದ್ದವು. ಪಲ್ಲವರು ತಮಿಳುನಾಡಿನ ಕಾಂಚಿಯು ಇವರ ರಾಜಧಾನಿಯಾಗಿತ್ತು. ಕಾಕತೀಯರು ವಾರಂಗಲ್ ಇವರ ರಾಜಧಾನಿಯಾಗಿತ್ತು. ವಿಜಯನಗರ ಸಾಮ್ರಾಜ್ಯ ಹದಿಮೂರು ನೂರ ಮೂವತ್ತಾರರಿಂದ ಹದಿನಾರು ನೂರ ನಲವತ್ತಾರರವರೆಗೆ ದಕ್ಷಿಣ ಭಾರತದಲ್ಲಿ ಪ್ರಬಲ ಹಿಂದೂ ಸಾಮ್ರಾಜ್ಯವಾಗಿತ್ತು. ಹಂಪಿಯು ಇವರ ರಾಜಧಾನಿಯಾಗಿತ್ತು. ಮೈಸೂರು ಒಡೆಯರ್ ಮನೆತನ ಹದಿಮೂರು ನೂರ ತೊಂಬತ್ತೊಂಬತ್ತರಿಂದ ಹದಿಮೂರು ನೂರ ಐವತ್ತರವರೆಗೆ ದೀರ್ಘಕಾಲ ಮೈಸೂರು ಪ್ರಾಂತ್ಯವನ್ನು ಆಳಿದವರು. ಬಹುಮನಿ ಸುಲ್ತಾನರು ದಖನ್ ಪ್ರಾಂತ್ಯವನ್ನು ಆಳಿದ ಪ್ರಮುಖ ಮುಸ್ಲಿಂ ರಾಜಮನೆತನ.
ಉತ್ತರ ಭಾರತದ ಪ್ರಮುಖ ರಾಜಮನೆತನಗಳು. ಮೌರ್ಯ ಸಾಮ್ರಾಜ್ಯ ಕ್ರಿಸ್ತಪೂರ್ವ ಮುನ್ನೂರ ಇಪ್ಪತ್ತೆರಡರಿಂದ ಕ್ರಿಸ್ತಪೂರ್ವ ನೂರ ಎಂಬತ್ತೈದರವರೆಗೆ ಚಂದ್ರಗುಪ್ತ ಮೌರ್ಯ ಸ್ಥಾಪಿಸಿದ ಈ ಸಾಮ್ರಾಜ್ಯ ಭಾರತದ ಇತಿಹಾಸದಲ್ಲಿ ಒಂದು ಪ್ರಮುಖ ಮೈಲಿಗಲ್ಲು. ಅಶೋಕ ಚಕ್ರವರ್ತಿ ಈ ವಂಶದ ಪ್ರಮುಖ ದೊರೆಯಾಗಿದ್ದ. ಗುಪ್ತ ಸಾಮ್ರಾಜ್ಯ ಕ್ರಿಸ್ತ ಶಕ ಮುನ್ನೂರ ಇಪ್ಪತ್ತರಿಂದ ಐದುನೂರ ಐವತ್ತರವರೆಗೆ. ಇದನ್ನು ಭಾರತದ ಸುವರ್ಣಯುಗ ಎಂದು ಕರೆಯಲ್ಪಡುವ ಅವಧಿಯಲ್ಲಿ ಗುಪ್ತರು ಕಲೆ, ವಿಜ್ಞಾನ ಮತ್ತು ಸಾಹಿತ್ಯದಲ್ಲಿ ಅಪಾರ ಕೊಡುಗೆ ನೀಡಿದರು. ಕುಶಾನರು ಕನಿಷ್ಕ ಈ ವಂಶದ ಪ್ರಮುಖ ದೊರೆ. ಪುಷ್ಯಭೂತಿ ವಂಶ ವರ್ಧನ ಸಾಮ್ರಾಜ್ಯ ಹರ್ಷವರ್ಧನ ಈ ವಂಶದ ಪ್ರಮುಖ ದೊರೆಯಾಗಿದ್ದ. ರಜಪೂತರು ಏಳನೇ ಶತಮಾನದಿಂದ ಹನ್ನೆರಡನೇ ಶತಮಾನದವರೆಗೆ ಉತ್ತರ ಭಾರತದಲ್ಲಿ ಅನೇಕ ರಜಪೂತ ವಂಶಗಳು ಆಳ್ವಿಕೆ ನಡೆಸಿದವು. ದೆಹಲಿಯ ಸುಲ್ತಾನರು ಹನ್ನೆರಡು ನೂರ ಆರರಿಂದ ಹದಿನೈದು ನೂರ ಇಪ್ಪತ್ತಾರರವರೆಗೆ ಗೋರಿ ಮಹಮ್ಮದ್ನ ದಂಡಯಾತ್ರೆಯ ನಂತರ ಭಾರತದಲ್ಲಿ ಮುಸ್ಲಿಂ ಆಳ್ವಿಕೆ ಪ್ರಾರಂಭವಾಯಿತು. ಕುತುಬ್ ಅಲ್ ದಿನ್ ಐಬಕ್ ದೆಹಲಿ ಸುಲ್ತಾನೇಟನ್ನು ಸ್ಥಾಪಿಸಿದ. ಇದು ಹಲವು ರಾಜವಂಶಗಳನ್ನು ಒಳಗೊಂಡಿತ್ತು. ಮೊಘಲ ಸಾಮ್ರಾಜ್ಯ ಹದಿನೈದು ನೂರ ಇಪ್ಪತ್ತಾರರಿಂದ ಹದಿನೆಂಟುನೂರ ಐವತ್ತೇಳರವರೆಗೆ ಬಾಬರ್ ಸ್ಥಾಪಿಸಿದ ಈ ಸಾಮ್ರಾಜ್ಯ ಭಾರತದಲ್ಲಿ ಸುದೀರ್ಘಕಾಲ ಆಳ್ವಿಕೆ ನಡೆಸಿ ಕಲೆ, ವಾಸ್ತುಶಿಲ್ಪ ಮತ್ತು ಆಡಳಿತದಲ್ಲಿ ಅಪಾರ ಕೊಡುಗೆ ನೀಡಿತು. ಭಾರತದ ಇತಿಹಾಸದಲ್ಲಿ ಈ ರಾಜಮನೆತನಗಳಲ್ಲದೆ ಇನ್ನೂ ಅನೇಕ ಸಣ್ಣ ಪುಟ್ಟ ರಾಜವಂಶಗಳು ಮತ್ತು ಸ್ಥಳೀಯ ಅರಸರು ವಿವಿಧ ಪ್ರದೇಶಗಳಲ್ಲಿ ಆಳ್ವಿಕೆ ನಡೆಸಿದ್ದಾರೆ. ಈ ಎಲ್ಲ ರಾಜಮನೆತನಗಳು ಭಾರತದ ಸಂಸ್ಕೃತಿ, ಕಲೆ, ಧರ್ಮ ಮತ್ತು ಆಡಳಿತದ ಮೇಲೆ ತಮ್ಮದೇ ಆದ ಪ್ರಭಾವವನ್ನು ಬೀರಿದ್ದು ಭಾರತ ಶ್ರೀಮಂತ ಇತಿಹಾಸವನ್ನು ರೂಪಿಸಿದೆ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ.